ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ. ಶ್ರೀ ಗುರು ಜ್ಯೋತಿಷ್ಯಾಲಯ, ಮಾಗಡಿ ಟೌನ್. ಈ ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿ ವಿಚಾರವನ್ನು, ಹನ್ನೊಂದನೇ ಗ್ರಹವಂತಹ ರಾಶಿಯಂತಹ ಕುಂಭರಾಶಿ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಹಾಗಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಕುಂಭರಾಶಿ ವಿಚಾರವನ್ನು ನಾವು ತಿಳ್ಕೊಳ್ಳೋದಾದರೆ, ಕುಂಭರಾಶಿಯವ್ರಿಗೆ ಏನಾಗ್ತದೆ? ಈ ವರ್ಷ ಸ್ವಲ್ಪ ಮಟ್ಟಿಗೆ ಗುರುಬಲ ಚೆನ್ನಾಗಿದೆ. ಅದೇ ಎರಡು ವರ್ಷಗಳ ಕಾಲ ಆಗಿತ್ತು ಗುರುಬಲ ಹೊಂಟೋಗಿ. ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಈ ತಿಂಗಳು ಮೇ ತಿಂಗಳು ಹದಿನೈದನೇ ತಾರೀಕಿಂದ ಗುರುಬಲ ಬಂತು. ಸೊ ಹಂಗಾಗಿ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಜೂನ್ವರೆಗೂ ಸಹ ಗುರುಬಲ ಈ ಒಂದು ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿರ್ತದೆ. ಹಂಗಾಗಿ ಗುರುವಿನ ಬಲ ಭಾಳ ಚೆನ್ನಾಗಿರೋದ್ರಿಂದ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದು, ವಿವಾಹ ಕಾರ್ಯ ಮಾಡಿಕೊಳ್ಳುವಂಥದ್ದು, ಮನೆ ಕಟ್ಟುವಂಥದ್ದು, ಯಾವುದೇ ರೀತಿಯಾದಂಥ ಶುಭ ಫಲಗಳು, ಬಿಸ್ನೆಸ್ ಮಾಡುವಂಥದ್ದು, ವ್ಯಾಪಾರ ಮಾಡುವಂಥದ್ದು, ಸಂಪಾದನೆ ಮಾಡುವಂಥದ್ದು, ಅಥವಾ ಯಾವ್ದಾದ್ರು ಖರೀದಿ ಮಾಡುವಂಥದ್ದು ಏನು ಬೇಕೋ ಸಹ ಮಾಡ್ಬೋದು. ಕುಂಭರಾಶಿಯವರು ಗುರುಬಲ ಇರೋದ್ರಿಂದ ಬರುವುದೆಲ್ಲ ಬರಲಿ, ಗುರುವಿನ ಬಲವಿರಲಿ ಅಂತ ಭಗವಂತ ಹೇಳಿದ್ದಾನೆ. ಅದೇ ರೀತಿ ಗುರುವಿನ ಅನುಗ್ರಹ, ದೊಡ್ಡವರು ಹೇಳಿದಂಗೆ ಗುರುವಿನ ಬಲ ನಿಮ್ಗೆ ಚೆನ್ನಾಗಿರ್ತದೆ. ಹಾಗಾಗಿ ಗುರುಬಲ ಚೆನ್ನಾಗಿದೆ. ಕುಂಭರಾಶಿಯವರು ಯಾವುದೇ ಕೆಲಸ ಕಾರ್ಯವನ್ನು ಮಾಡ್ಬೋದು. ಇನ್ನು ಶನಿ ಬಲ ನೋಡೋದಾದರೆ ಸಾಡೇ ಸಾತಿ ಇನ್ನೂ ಸಹ ಕುಂಭರಾಶಿಯವರಿಗೆ ನಡೀತಾ ಇದೆ. ಅಂದರೆ ಕುಂಭರಾಶಿಯಿಂದ ಮೀನ ರಾಶಿ, ಮೀನ ರಾಶಿಯಲ್ಲಿ ಶನಿದೇವರಿರೋದ್ರಿಂದ ಯಾವ ರೀತಿಯಾಗಿ ಸಾಡೇ ಸಾತಿ ನಿಮ್ಗೆ ಇನ್ನೂ ಸಹ ಎರಡೂವರೆ ವರ್ಷಗಳ ಕಾಲ ಇದೆ. ಹಂಗಾಗಿ ಶನಿ ಬಲ ಸಹ ಇಲ್ಲ, ಚೆನ್ನಾಗಿಲ್ಲ. ಆದರೆ ಜನ್ಮ ಶನಿ ಅಂದರೆ ಜನ್ಮರಾಶಿಯಿಂದ ಶನಿ ಮಾತ್ರ ಬಿಡುಗಡೆ ಆಗಿರೋದ್ರಿಂದ ತಕ್ಕ ಮಟ್ಟಿಗೆ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ಗಳ ಕಾಲ ಶನಿದೇವರು ಕಮ್ಮಿ ಆಗಿದ್ದಾನೆ. ಸ ಶನಿದೇವರ ಒಂದು ಕಷ್ಟ, ಶನಿದೇವರ ಒಂದು ಕೋಪ ಅವೆಲ್ಲ ಸಹ ಕಮ್ಮಿ ಆಗಿದೆ ಕುಂಭರಾಶಿಯವರಿಗೆ. ಹಾಗಾಗಿ ಒಂದು ಮಟ್ಟಿಗೆ ಶನಿವಿನ ಬಲ ಇಲ್ಲದೆ ಇರ್ಬೋದು ಸಹ, ಆದರೆ ಶನಿದೇವರಿಂದ ಒಳ್ಳೆ ಕಾರ್ಯಗಳಾಗುತ್ತದೆ. ಆದರೂ ಸಹ ಎರಡೂವರೆ ವರ್ಷಗಳ ಕಾಲ ಶನಿ ಬಲ ಎಂಬುದು ಕುಂಭರಾಶಿಯವರಿಗೆ ಬರೋದಿಲ್ಲ, ಕೇವಲ ಗುರುಬಲ ಇರ್ತದೆ. ಇನ್ನು ರಾಹು ಮತ್ತು ಕೇತು ಹದಿನೆಂಟನೇ ತಾರೀಕು ಬಿಡುಗಡೆ ಆಗಿರೋದ್ರಿಂದ ರಾಹು ಏನಾಗಿದ್ದಾನೆ? ಜನ್ಮರಾಶಿಗೆ ಬಂದಿದ್ದಾನೆ ಕುಂಭರಾಶಿಗೆ. ಯಾವ ರೀತಿಯಾಗಿ ಜನ್ಮರಾಶಿಗೆ ಮೊದಲನೇ ಸ್ಥಾನಕ್ಕೆ ಬಂದಿರೋದ್ರಿಂದ ಬಹಳ ವ್ಯಾಧಿ ಬರುವಂಥದ್ದು, ವ್ಯಾಧಿ ಅನಂತರ ಶತ್ರು ಭಯ ಆಗುವಂಥದ್ದು ಈ ಒಂದು ಕುಂಭರಾಶಿಗೆ ಕಾಣಿಸ್ತದೆ ರಾಹುವಿನ ಫಲದಿಂದ. ಹಾಗಾಗಿ ಯಾವ ಕೇತು ಏಳನೇ ಮನೆಯಿಂದ ಭಯ ಮತ್ತು ಕಲಹಗಳು ಆಗುವಂಥದ್ದು, ಜಗಳ ಆಗುವಂಥದ್ದು, ಕಿತ್ತಾಟಗಳು ಆಗುವಂಥದ್ದು ಇರ್ತದೆ. ಸೊ ಹಂಗಾಗಿ ಗುರುವಿನ ಬಲ ಒಂದು ಚೆನ್ನಾಗಿದೆ, ಶನಿ ಬಲ ಇಲ್ಲ, ರಾಹು ಮತ್ತು ಕೇತುವಿನ ಬಲ ಚೆನ್ನಾಗಿಲ್ಲ. ಹಾಗಾಗಿ ಕುಂಭರಾಶಿಯವರು ರಾಹು ಮತ್ತು ಕೇತುವಿನ ಶಾಂತಿಯನ್ನು ನೀವು ಮಾಡ್ಕೊಬೇಕು. ಯಾವ ರೀತಿಯಾಗಿ ಶಾಂತಿ ಮಾಡ್ಕೊಬೇಕು? ಶ್ರೀ ಮುನೇಶ್ವರ ಸ್ವಾಮಿ ಪೂಜೆಯನ್ನು ಮಾಡುವಂಥದ್ದು, ಅಥವಾ ಉತ್ತ ಪೂಜೆಯನ್ನು ಮಾಡುವಂಥದ್ದು, ಅಥವಾ ನಾಗರಕಲ್ಲನ್ನು ಪೂಜೆ ಮಾಡುವಂಥದ್ದು. ಈ ರೀತಿಯಾಗಿ ಮುನೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡ್ಕೊತ ಹೋದರೆ, ಉತ್ತ ಪೂಜೆಯನ್ನು ಮಾಡ್ಕೊತ ಹೋದರೆ ರಾಹು ಮತ್ತು ಕೇತು ನಿವಾರಣೆ ಆಗುತ್ತೆ. ಮತ್ತು ಕೇತು ಶಾಂತಿ ಆಗಬೇಕಾದ್ರೆ ಗಣಪತಿಯ ಪೂಜೆಯನ್ನು ಆದಷ್ಟು ಮಾಡಿ, ಗಣಪತಿಯ ಆರಾಧನೆಯನ್ನು ಮಾಡಿ. ಹಾಗಾಗಿ ಮಾಡಿದ್ದೆ ಆದರೆ ಈ ರಾಹು ಮತ್ತು ಕೇತುವಿನ ದೋಷ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಯ್ತದೆ. ಇನ್ನು ಕುಂಭರಾಶಿಯವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಗುರುಬಲ ಚೆನ್ನಾಗಿದೆ, ಆದರೆ ಶನಿ ಬಲ ಚೆನ್ನಾಗಿಲ್ಲ, ಸಾಡೆ ಸಾತಿ ನಡೀತಾ ಇದೆ. ಸೊ ಈ ಸಮಯದಲ್ಲಿ ಸಾಡೆ ಸಾತಿ ಮುಕ್ತಾಯ ಸಮಯ ಇದೆ, ಎರಡೂವರೆ ವರ್ಷಗಳ ಕಾಲ. ಹಾಗಾಗಿ ಆದಷ್ಟು ಶನಿ ಶಾಂತಿಯನ್ನು ಮಾಡ್ಕೊಬೇಕು, ಎಳ್ಬತ್ತಿಯನ್ನು ಹಚ್ಚಬೇಕು, ಎಳ್ಳಾರತಿಯನ್ನು ಮಾಡಬೇಕು.
ಶನಿದೇವರಿಗೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಬೇಕು. ಅನಂತರವಾಗಿ ಯಾವ ರೀತಿಯಾಗಿ ನಾವು ಶನಿದೇವರ ಪೂಜೆಯ ಕಾರ್ಯಕ್ರಮವನ್ನು ಮಾಡ್ಕೊತ ಹೋದರೆ, ಎಳ್ಬತ್ತಿನ ಹಚ್ಕೊತ ಹೋದರೆ ನಮಗೆ ಬಹಳ ಒಳ್ಳೆಯ ಫಲಗಳು ಬರುವಂಥದ್ದು, ಯೋಗ ಫಲಗಳು ಬರುವಂಥದ್ದು ಚೆನ್ನಾಗಿರ್ತದೆ. ಆದಷ್ಟು ಈ ಒಂದು ಕುಂಭರಾಶಿಯವರು ಶನಿದೇವರನ್ನ ಜಾಸ್ತಿ ಆರಾಧನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊತ ಹೋದರೆ ಬಹಳ ಒಳ್ಳೆಯದಾಗ್ತದೆ. ಆದಷ್ಟು ಕುಂಭರಾಶಿಯವರು ಗುರುಬಲ ಚೆನ್ನಾಗಿದೆ, ಆದರೆ ಶನಿ ಬಲ ಮತ್ತು ರಾಹು ಕೇತುವಿನ ಬಲ ಚೆನ್ನಾಗಿಲ್ಲ. ಹಾಗಾಗಿ ಆದಷ್ಟು ಶನಿ ದೇವರ ಪೂಜೆ, ಮುನೇಶ್ವರ ಚೂ ಪೂಜೆ, ಗಣಪತಿಯ ಪೂಜೆ, ಈ ಒಂದು ದೇವರುಗಳನ್ನ ನೀವು ಈ ವರ್ಷ ಪೂಜೆ ಮಾಡಿದರೆ ನಿಮಗೆ ಅತಿ ಹೆಚ್ಚು ಶುಭ ಫಲಗಳು ಉಂಟಾಗ್ತವೆ. ಹಾಗಾಗಿ ಸರ್ವೇ ಜನ ಸುಖಿನ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಕುಂಭರಾಶಿಯವರಿಗೆ ಈ ವರ್ಷ ಬಹಳ ಗುರುಬಲ ಚೆನ್ನಾಗಿದೆ, ಅದೊಂದು ಒಳ್ಳೆಯ ಸುದ್ದಿ. ಹಾಗಾಗಿ ಯಾರೇ ಕುಂಭರಾಶಿಯವರಿದ್ದರೆ ಇದನ್ನು ಬೇರೆ ಶೇರ್ ಮಾಡಿ, ಪ್ರತಿಯೊಬ್ಬರು ಸಹ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಯಾವುದೇ ರೀತಿಯಾದಂಥ ಅನುಮಾನಗಳಿದ್ದರೂ ಸಹ ನೀವು ಕಮೆಂಟ್ ಮಾಡಿ, ಅದಕ್ಕೆ ತಕ್ಕಂಥ ಫಲವನ್ನು ನಾನು, ಉತ್ತರವನ್ನು ನಾನು ನಾವು ಮೆಸೇಜ್ ಮಾಡ್ತೀನಿ. ನಮಸ್ಕಾರ. ಓಂ ನಮಃ ಶಿವಾಯ.